ಜಿಯಾತ್ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಆರಾಧ್ಯ ಗುರುವರ್ಯರು, ಮಹಾ ತಪಸ್ವಿಗಳು, ತ್ರಿಕಾಲ ವಂದನೀಯರು, ಪ್ರಾತಸ್ಮರಣೀಯರೂ ಆದಂತಹ ಶ್ರೀಮದ್ದುಜ್ಜಯಿನಿಯ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಲಿಂಗೈಕ್ಯ ಸಿದ್ಧಲಿಂಗ ಮಹಾ ಸನ್ನಿಧಾನಗಳವರನ್ನು ಋನ್ಮಂದಿರದಲ್ಲಿ ಪ್ರಾರ್ಥಿಸಿ ಹಾಗೂ ಸ್ಮರಿಸಿ, ಶ್ರೀ ಮಹಾತಪಸ್ವಿ ಫೌಂಡೇಶನ್ ಮತ್ತು ಶ್ರೀ ಮಹಾತಪಸ್ವಿ ಮಹಾಸಂಸ್ಥಾನದ ವತಿಯಿಂದ harihar ಮಹಾನಗರದಲ್ಲಿ ಆಯೋಜನೆಗೊಂಡಿರುವಂತಹ ಮಹಾತಪಸ್ವಿಯ ಮಹೋನ್ನತ ತಪಸ್ಸಿಗೆ ಶತಮಾನೋತ್ಸವದ ಸಂಭ್ರಮದ ಈ ಧರ್ಮ ಜಾಗೃತಿ ಸಮಾರಂಭದ ಪರಮ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿ ಕರುಣಿಸಿರುವಂತಹ ನಡೆದಾಡುವ ದೇವರು, ಪ್ರತ್ಯಕ್ಷ ಶಿವಸ್ವರೂಪಿಗಳೇ ಆಗಿರುವಂತಹ ಎನ್ನ ಆರಾಧ್ಯ ಗುರುವರ್ಯರೂ ಆಗಿರುವಂತಹ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ಪ್ರಸನ್ನ ರೇಣುಕ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರ ಪರಮ ಪವಿತ್ರ ತಪಸ್ಸಿನ ಚರಣಗಳಿಗೆ ಹಣೆಮಣೆದು ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿರುವಂತಹ ಎನ್ನ ದೀಕ್ಷಾ ಗುರು ಷಟ್ಸ್ಥಲ ಬ್ರಹ್ಮ ಓಂಕಾರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸಿ, ಅದೇ ರೀತಿ ಷಟ್ಸ್ಥಲ ಬ್ರಹ್ಮ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ನವಲಿ ಹಿರೇಮಠ ಅವರ ಪಾದಗಳಿಗೂ ಕೂಡ ಹಣೆಮಣೆದು, ಪೂಜ್ಯ ಬಾಲಯೋಗಿ ಶ್ರೀ ಜಗದೀಶ್ವರ ಸ್ವಾಮಿಗಳವರು ಅವಿಮುಕ್ತ ತಪೋಕ್ಷೇತ್ರ harihar ಅವರಿಗೂ ಕೂಡ ನಮಸ್ಕರಿಸಿ, ಅದೇ ರೀತಿ ಮಂಗಳೂರಿನಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಉಪಸ್ಥಿತಿಯಲ್ಲಿರ್ತಕ್ಕಂಥವರು ಓಂ ಶ್ರೀ ಮಹಾಮಂಡಲೇಶ್ವರ ವಿದ್ಯಾನಂದ ಸರಸ್ವತಿ ಸ್ವಾಮೀಜಿಯವರು ಹಾಗೂ ಓಂ ಶ್ರೀ ಮಾತಾ ಶಿವಜ್ಞಾನಮಯಿ ಅಮ್ಮ ಸರಸ್ವತಿಯವರು, ಅಖಂಡ ಭಾರತ ಸನಾತನ ಸಂತ ಸಮಿತಿಯ ರಾಷ್ಟ್ರಾಧ್ಯಕ್ಷರು ಹಾಗೂ ಓಂ ಶ್ರೀ ಮಠ ಕೇರಳ ಮತ್ತು ಮಂಗಳೂರಿನ ಪೀಠಾಧಿಪತಿಗಳು, ಇವರಿಗೂ ಕೂಡ ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ, ಸಮಯ ಈಗಾಗಲೇ ಬಹಳ ಆಗಿರೋದ್ರಿಂದ ಎಲ್ಲರ ವೇದಿಕೆಯಲ್ಲಿರುವಂಥ ಎಲ್ಲ ಶಾಸಕರನ್ನು ಮೊದಲುಗೊಂಡು ಎಲ್ಲ ಅತಿಥಿಗಳನ್ನು ಕೂಡ ಗೌರವಿಸಿ, ಗುರುರಕ್ಷೆಗೆ ಪಾತ್ರರಾದಂತಹ, ಗೌರವ ಶ್ರೀರಕ್ಷೆಗೆ ಪಾತ್ರರಾದಂತಹ ಹಾಗೂ ವರ್ಷದ ವಿಶೇಷ ಪ್ರಶಸ್ತಿಗೆ ಭಾಜನರಾದಂಥವರೇ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನು ಸಲ್ಲಿಸಿದ ಹಾಗೂ ಸ್ವಾಗತ, ಪ್ರಾರ್ಥನೆ, ನಿರೂಪಣೆ ಹಾಗೂ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸಿದಂಥ ನಮ್ಮ ಪತ್ರಿಕಾ ಬಳಗದವರೇ, harihar ಮಹಾನಗರ ಜನತೆಯೇ, ಆತ್ಮೀಯ ಭಕ್ತರೇ, ತಾಯಂದಿರೇ, ಮುದ್ದು ಮಕ್ಕಳೇ ಮತ್ತು ನಮ್ಮ ಶ್ರೀ ಮಹಾತಪಸ್ವಿ ಮಹಾ ಫೌಂಡೇಶನ್ನ 27 ಶಾಖೆಯ ಪದಾಧಿಕಾರಿಗಳೇ, ತಮ್ಮೆಲ್ಲರಿಗೂ ಕೂಡ ರಂಭಾಪುರಿ ಜಗದ್ಗುರುಗಳವರ ಅನಂತ ಕರುಣೆಯ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ಸನ್ನಿಧಿಯವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ.
Connected. Connected.
ಬಹುಶಃ ಈಗಾಗಲೇ ಎಲ್ಲ ಗಣ್ಯರು ಹಾಗೂ ಎಲ್ಲ ಶಿವಾಚಾರ್ಯರು ಕೂಡ ಹೇಳಿದರು, harihar ಮಹಾನಗರದ ಒಂದು ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಕಾರ್ಯಕ್ರಮ ಇದಾಗಿದೆ ಅಂತ. ಬಹುಶಃ ಈ ಕಾರ್ಯಕ್ರಮದ ನೇತೃತ್ವ ಅಂತ ಹೇಳಿ ಇಲ್ಲಿ ಹಾಕಿದ್ದಾರೆ. ಆದರೆ ಈ ಕಾರ್ಯಕ್ರಮದ ನೇತೃತ್ವ ನಾವಾಗಿದ್ದರೂ ಕೂಡ ನಮ್ಮ ಹಿಂದಿರುವ ಆ ಕರ್ತೃತ್ವ ಶಕ್ತಿ ಇಷ್ಟನ್ನೆಲ್ಲ ಇವತ್ತು ಈ ವೈಭವೋಪೇತವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ, ಈ ಕಾರ್ಯಕ್ರಮ ಸಾಂಗೋಪವಾಗಿ ನಿರ್ವಿಘ್ನವಾಗಿ ನಡೀತಾ ಇದೆ. ನಮ್ಮ ಹಿಂದೆ ನಿಂತು ಒಂದು ಅಮೃತ ಹಸ್ತ ಈ ಎಲ್ಲ ಕಾರ್ಯಗಳನ್ನು ಮಾಡಿಸ್ತಾ ಇದೆ ಅಂತಂದರೆ ಅದು ಪ್ರಸ್ತುತ ರಂಭಾಪುರಿ ಜಗದ್ಗುರುಗಳವರ ಅನಂತ ಕರುಣೆ ಅನ್ನುವಂತಹದ್ದು. ಯಾಕೆ ಅಂತಂದರೆ ಕಳೆದ ಆಷಾಢ ಮಾಸದ ಕಾರ್ಯಕ್ರಮದಲ್ಲಿ ಜಗದ್ಗುರುಗಳವರು ಉಪನ್ಯಾಸವನ್ನು ಮಾಡಲಿಕ್ಕೆ ನಮಗೆ ಅನುಗ್ರಹವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಉಪನ್ಯಾಸವನ್ನು ಮಾಡಿದ ನಂತರ ತಮ್ಮ ಆಶೀರ್ವಚನದಲ್ಲಿ ಮಹಾಸನ್ನಿಧಿಯವರು ಅನ್ನೋ ಮಾತನ್ನು ಹೇಳಿದರು. ನಾವು ಕೇವಲ ಆಷಾಢ ಮಾಸದಲ್ಲಿ ಮಾತ್ರ ಹರಿಹರಕ್ಕೆ ಬರ್ತೇವೆ, ಆದರೆ ಹರಿಹರಕ್ಕೆ ಮತ್ತೆ ಮತ್ತೆ ಬರಬೇಕು ಅನ್ನೋ ಮನಸ್ಸಾಗತ್ತೆ, ಆದರೆ ಕಾರ್ಯಕ್ರಮಗಳನ್ನು ಮಾಡಬೇಕು ನೀವೆಲ್ಲರೂ ಅಂತ ಹೇಳಿದರು. ಅದಾದ ನಂತರ ಒಂದು ಮಾತನ್ನು ಹೇಳಿದರು, ಏನಪ್ಪ ಅಂದರೆ ಮುಂದಿನ ದಿನಗಳಲ್ಲಿ ಕವಿರಾಜ್ ಅವರು ಕರೆಸ್ಕೊಳ್ಬಹುದು ನಮ್ಮನ್ನು ಅಂತ ಹೇಳಿ ಆಸೆ ನಿರೀಕ್ಷೆ ಇಟ್ಟಿದ್ದೀವಿ ಅಂತ ಹೇಳಿದರು. ಬಹುಶಃ ಅದು ನಮ್ಮ ಹರಿಹರದ ಪುಣ್ಯ, ನಮ್ಮ ಹರಿಹರದ ನಗರದ ಪುಣ್ಯ. ರಂಭಾಪುರಿ ಜಗದ್ಗುರುಗಳು ಈ ಊರನ್ನು ಬಯಸ್ತಾ ಇದ್ದಾರೆ ಅಂತಂದರೆ ನಾವೆಲ್ಲ ಎಷ್ಟು ಪುಣ್ಯವಂತರು ಅನ್ನುವಂಥದ್ದು. ಜಗದ್ಗುರುಗಳು ಕೇಳೋದು ದೊಡ್ಡದಲ್ಲ, ಆ ಜಗದ್ಗುರುಗಳ ಆಸೆಗಳನ್ನು ನೆರವೇರಿಸ್ತಕ್ಕಂತಹ ನಾವೆಲ್ಲ ಕಂಕಣ ಭದ್ರಾಗಿದ್ದೀವಿ. ಹಾಗಾಗಿ ಇವತ್ತು ಮತ್ತೆ ಕೇವಲ 3-4 ತಿಂಗಳು ಅಂತರದಲ್ಲೇ ಜಗದ್ಗುರುಗಳನ್ನು ನನ್ನ ಊರಿಗೆ ಹರಿಹರಕ್ಕೆ ನಾನು ಮತ್ತೆ ಕರೆಸಬೇಕು ಅನ್ನುವಂಥ ನಿರ್ಧಾರ ಮಾಡಿ ಈ ಒಂದು ಭವ್ಯವಾದಂಥ ಕಾರ್ಯಕ್ರಮವನ್ನು ಆಯೋಜಿಸಿ ಮತ್ತೆ ಮಹಾಸನ್ನಿಧಾನಗಳವರನ್ನು ನಿಮಗೆ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಸಿಗಲಿ ಅನ್ನುವಂಥದ್ದನ್ನು ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ಈಗಾಗಲೇ ಪುಣ್ಯಕೋಟಿ ಮಠದ ಶ್ರೀಗಳು ಹೇಳಿದರು, ಯಾರ ಮೇಲೆ ರಂಭಾಪುರಿ ಜಗದ್ಗುರುಗಳವರ ಕಾರುಣ್ಯ ಇರ್ತದೋ, ಯಾರ ಮೇಲೆ ರಂಭಾಪುರಿ ಜಗದ್ಗುರುಗಳವರ ಅನುಗ್ರಹ ಆಶೀರ್ವಾದ ಇರ್ತದೋ ಅವರ ಜೀವನದಲ್ಲಿ ಯಾವತ್ತೂ ಕೂಡ ಸೋಲಿಲ್ಲ ಅನ್ನುವಂಥದ್ದು. ಇದಕ್ಕೆ ಜೀವಂತ ಸಾಕ್ಷಿ ಸಾಕಷ್ಟು ಜನಗಳಿದ್ದಾರೆ. ಆದರೆ ಇವತ್ತಿನ ಯುಗ, ಇವತ್ತಿನ ಕಾಲಮಾನ ಏನು ಕೇಳುತ್ತೆ ಅಂದರೆ ಸಾಕ್ಷಿ ಕೊಡಿ ಏನಿದೆ ಅಂಥೇಳಿ. ಅದಕ್ಕೆ ಜೀವಂತ ಸಾಕ್ಷಿ ನಾನೇ, ಬೇರೆ ಯಾರೂ ಕೂಡ ಅಲ್ಲ ಅನ್ನುವಂಥದ್ದು. ಯಾಕೆ ಅಂತಂದರೆ ಕಳೆದ 20 ವರ್ಷದ ಹಿಂದೆ ನಾನಿನ್ನೂ ಪುಟ್ಟ ಬಾಲಕನಾಗಿದ್ದಾಗ harihar ನಗರದ ಆಷಾಢ ಮಾಸದ ಕಾರ್ಯಕ್ರಮದಲ್ಲಿ ಪುಟ್ಟ ಬಾಲಕನಿಗೆ ಮೊಟ್ಟ ಮೊದಲು ವೇದಿಕೆಯನ್ನು ಕಲ್ಪಿಸಿಕೊಟ್ಟು, ನೀನು ಮಾತಾಡು, ನಿನ್ನಲ್ಲಿ ಮಾತನಾಡುವ ಶಕ್ತಿ ಇದೆ, ನೀನು ಮಾತಾಡು ಅಂತೇಳಿ ಅನುಗ್ರಹ ಮಾಡಿದವರು ರಂಭಾಪುರಿ ಮಹಾಸನ್ನಿದೇವರು. ಅವತ್ತು ರಂಭಾಪುರಿ ಮಹಾಸನ್ನಿದೇವರು ನನಗೆ ವೇದಿಕೆಯನ್ನು ಕರುಣಿಸದೆ ಹೋಗಿದ್ರೆ ಇವತ್ತು ಯಾವ ಮಹಾತಪಸ್ವಿ ಫೌಂಡೇಶನ್ ಆಗಲಿ, ಯಾವ ಮಹಾತಪಸ್ವಿ ಮಹಾಸಂಸ್ಥಾನವಾಗಲಿ ಇರ್ತಿರ್ಲಿಲ್ಲ. ಅದಕ್ಕೆ ನಮ್ಮೆಲ್ಲರ ಕರ್ತೃತ್ವ ಶಕ್ತಿ ಯಾರಪ್ಪ ಅಂತಂದರೆ ರಂಭಾಪುರಿ ಜಗದ್ಗುರುಗಳು ಅನ್ನುವಂಥದ್ದು.
ಅವತ್ತು ಮಹಾಸನ್ನಿಧಿಯವರು ನಾವು ಚಿಕ್ಕ ವಯಸ್ಸಲ್ಲಿ ಉಪನ್ಯಾಸ ಮಾಡಿದಾಗ ಒಂದು ಮಾತನ್ನು ಹೇಳಿದರು. ಮಾತಾಡುವಾಗ ಮುಂದಿನ ದಿನಗಳಲ್ಲಿ ಸಾಕಷ್ಟು ಪ್ರಮಾಣದ ಅಭಿವೃದ್ಧಿಯನ್ನು, ಒಳ್ಳೆಯ ವಾಕ್ ಚಾತುರ್ಯವನ್ನು ನೀನು ಪಡಿತೀಯ ಅಂತ ಹೇಳಿ ಅವರ ಒಂದು ಆಶೀರ್ವಚನದಲ್ಲಿ ಕೊಟ್ಟಂಥ ಅಭಯ ನುಡಿ ಇವತ್ತೆಷ್ಟು ಸತ್ಯವಾಗಿದೆ ಅಂತಂದರೆ ಅದಕ್ಕೆ ಶ್ರೀ ಮಹಾತಪಸ್ವಿ ಫೌಂಡೇಶನ್ನ ಈ 27 ಶಾಖೆಗಳೇ ಜೀವಂತ ಸಾಕ್ಷಿ ಅನ್ನತಕ್ಕಂಥದ್ದನ್ನು ನಾವ್ಯಾರೂ ಮರಿಬಾರ್ದು. ಬಹುಶಃ ಬಹಳಷ್ಟು ಜನ ನನಗೆ ಕೇಳಿದರು, ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳು ತಪಸ್ಸು ಮಾಡಿ 100 ವರ್ಷದ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ರಂಭಾಪುರಿ ಜಗದ್ಗುರುಗಳು ಆಗಮಿಸ್ತಾ ಇದ್ದಾರಲ್ಲ ಗುರುಗಳೇ, ಏನಿದು ಅಂಥೇಳಿ. ಬಹುಶಃ ನಿಮಗೆಲ್ಲ ಒಂದು ನಿಜವಾದ ಘಟನೆಯನ್ನು, ನಾನು ಸತ್ಯವಾದಂಥ ಘಟನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಂಸ್ಥೆಯ 3ನೇ ವರ್ಷದ ವಾರ್ಷಿಕೋತ್ಸವದವರೆಗೂ ಕೂಡ ಅನೇಕ ಶಿವಾಚಾರ್ಯರನ್ನು ನಾನು ಕರೆಸಿ ದಿವ್ಯ ಸಾನ್ನಿಧ್ಯವನ್ನು ಕೊಡ್ತಾ ಇದ್ದೆ. ಆದರೆ 3ನೇ ವರ್ಷದ ವಾರ್ಷಿಕೋತ್ಸವದ ನಂತರ ಸಿದ್ಧಲಿಂಗ ಮಹಾಸನ್ನಿಧಿಯವರು ಯಾಕೋ ಅಪ್ಪಣೆಯನ್ನೇ ಕೊಡಲಿಲ್ಲ. ಯಾವ ಸ್ವಾಮೀಜಿಗಳನ್ನು ಕೂಡ ಕರೆಸಲಿಕ್ಕೆ ಸನ್ನಿಧಿಯವರು ಅಪ್ಪಣೆ ಕೊಡಲಿಲ್ಲ. ಯಾಕೆ ಅಂತ ನಾನು ಒಂದ್ಸಲ ಜಗದ್ಗುರುಗಳಲ್ಲಿ ಕೇಳಿದೆ, ಯಾಕೆ ಬುದ್ಧಿ ಯಾಕೆ ಹೀಗಾಗ್ತಾ ಇದೆ ಅಂತ. ಸನ್ನಿಧಿಯವರು ಸಿದ್ಧಲಿಂಗ ಮಹಾಸನ್ನಿಧಿಯವರು ಅಪ್ಪಣೆ ಕೊಟ್ಟರು, ಒಂದು ದಿವಸ ನಾನು ಬರ್ತೇನೆ ಅಲ್ಲಿವರೆಗೂ ಯಾರೂ ಬೇಡ ಅಂತ ಹೇಳಿ, ಒಂದು ದಿವಸ ನಾನೇ ಬರ್ತೇನೆ ಅಲ್ಲಿವರೆಗೂ ಯಾರೂ ಬೇಡ ಅಂತ ಹೇಳಿದರು. ಬಹುಶಃ ಆ ದಿವಸ ಇದೆ. ಯಾಕಂದ್ರೆ ಸಿದ್ಧಲಿಂಗ ಜಗದ್ಗುರುಗಳ ಸಾಕ್ಷಾತ್ ಪ್ರತಿರೂಪವೇ ರಂಭಾಪುರಿ ಜಗದ್ಗುರುಗಳು ಇವತ್ತು ನಮ್ಮೂರಿಗೆ ಬಂದಿದ್ದಾರೆ ಅಂತೇಳಿ. ಇದಕ್ಕೆ ಇನ್ನೊಂದು ವಿಶೇಷವಾದಂಥ ಶಕ್ತಿ ಏನಪ್ಪ ಅಂತಂದರೆ, ಆಗಲೇ ಅವರುಗಳದ ಪೂಜ್ಯರು ಹೇಳಿದರು, ರಂಭಾಪುರಿ ಜಗದ್ಗುರುಗಳು ಆಗುವುದಕ್ಕಿಂತಲೂ ಕೂಡ ಮುಂಚೆ ಜಗದ್ಗುರುಗಳ ನಾಮಾಂಕಿತ ಏನು ಗೊತ್ತಾ? ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತ ಹೇಳಿ. ಅಲ್ಲಿಯೂ ಕೂಡ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳಾಗಿ ಅವರು ಅನೇಕ ವರ್ಷಗಳ ಕಾಲ ಪಟ್ಟಾಧ್ಯಕ್ಷರಾಗಿ ಅನೇಕ ಧರ್ಮ ಕಾರ್ಯಗಳನ್ನು ಮಾಡಿ ನಂತರ ಈಗ ಜಗದ್ಗುರುಗಳಾಗಿ, ಈಗ ಸಾಕ್ಷಾತ್ ಸಿದ್ಧಲಿಂಗ ಜಗದ್ಗುರುಗಳಾಗಿಯೇ ನಮ್ಮ ಜೊತೆಗಿದ್ದು ನಮ್ಮನ್ನು ಹರಸಿ ಆಶೀರ್ವದಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವು ಮರಿಲಿಕ್ಕಿಲ್ಲ ಅಂತ ಹೇಳಿ. ಬಹುಶಃ ಬಹಳಷ್ಟು ಹೇಳೋದಿದೆ, ಆದರೆ ಸಮಯ ಇಲ್ಲ. ಸಿದ್ಧಲಿಂಗ ಜಗದ್ಗುರುಗಳು ಬುಕ್ಕಾಂಬುದಿಯ ಗಿರಿಯಲ್ಲಿ ತಪಸ್ಸನ್ನು ಆಚರಿಸಿ 100 ವರ್ಷಗಳ ಕಳೆದಂಥ ಒಂದು ಸುಸಂದರ್ಭ ಇದು. ಯಾಕೆ ಜಗದ್ಗುರುಗಳು ಬುಕ್ಕಾಂಬುದಿ ಗಿರಿಯಲ್ಲಿ 100 ವರ್ಷಗಳ ತಪಸ್ಸನ್ನು ಆಚರಿಸಿದ್ರು ಅಂತಕ್ಕಂಥದ್ದು ಬಹಳಷ್ಟು ಜನಕ್ಕೆ ಗೊತ್ತಿದೆ ಅಥವಾ ಗೊತ್ತಿಲ್ಲದಿರ್ಬೋದು. ಅದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದರೆ, ರಂಭಾಪುರಿ ಪೀಠಕ್ಕೆ ಶಿವಾನಂದ ಜಗದ್ಗುರುಗಳನ್ನು ಪಟ್ಟಕ್ಕೆ ಕಟ್ಟಿ ಧರ್ಮವನ್ನು ಉಳಿಸಬೇಕು ಅನ್ನೋದಕ್ಕೋಸ್ಕರ ಅತ್ಯಂತ ಕಠಿಣವಾದಂಥ ತಪಸ್ಸನ್ನು ಸಿದ್ಧಲಿಂಗ ಜಗದ್ಗುರುಗಳು ಆಚರಿಸಿದರು. ಅದರ ಫಲವಾಗಿ ರಂಭಾಪುರಿ ಪೀಠಕ್ಕೆ ಮಹಾತಪಸ್ವಿಗಳಾದಂಥ ಶಿವಾನಂದ ಜಗದ್ಗುರುಗಳವರನ್ನು ಪಟ್ಟಕ್ಕೆ ಕಟ್ಟಿ ಅವರನ್ನು ಹರಸಿ ಆಶೀರ್ವದಿಸಿದರು. ಬಹುಶಃ ಎಂಥ ಕಾಕತಾಳೀಯ ಅಂತಂದರೆ, ಶಿವಾನಂದ ಜಗದ್ಗುರುಗಳು ಪಟ್ಟಕ್ಕೆ ಆಗಿ 100 ವರ್ಷ ಕಳೆದಿದೆ ಪಟ್ಟಾಧಿಕಾರ ಮಹೋತ್ಸವ. ಅದೇ ರೀತಿ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ತಪಸ್ಸು ಮಾಡಿ 100 ವರ್ಷ ಕಳೆದಿದೆ. ಇವೆರಡೂ ಕೂಡ ಒಂದು ಅದ್ಭುತ ಮತ್ತು ಅಮೋಘ ಮತ್ತು ಅಮೃತ ಕ್ಷಣಗಳು ಅಂತ ಹೇಳಲಿಕ್ಕೆ ನಾವು ಬಹಳಷ್ಟು ಖುಷಿ ಆಗ್ತದೆ ಮತ್ತು ಹೆಮ್ಮೆ ಆಗ್ತದೆ ಅನ್ನುವಂಥದ್ದು.
ಇಂತಹ ಸಿದ್ಧಲಿಂಗ ಜಗದ್ಗುರುಗಳನ್ನು ಅತ್ಯಂತ ಚಿಕ್ಕ ವಯಸ್ಸಿನಿಂದಲೇ ನನ್ನ ಆರಾಧ್ಯ ದೈವವನ್ನಾಗಿ ನಾನು ಆರಿಸಿಕೊಂಡು ಅವರ ತಪಶಕ್ತಿಗೆ ಮಾರು ಹೋಗಿ ಪ್ರತಿನಿತ್ಯವೂ ಕೂಡ ಅವರ ನಾಮಸ್ಮರಣೆ ಪೂಜೆಯಲ್ಲಿಯೇ ನಾವೆಲ್ಲ ಬೆಳೆದು ಬಂದಿರತಕ್ಕಂಥದ್ದು. ನಿಮಗೆಲ್ಲ ಗೊತ್ತಿರಲಿ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು ಅನ್ನುವಂಥ ಒಂದು ಮಾತಿದೆ ದಾಸರದು. ಅದೇ ರೀತಿ ಎಲ್ಲರೂ ಕೂಡ ಉಜ್ಜಯಿನಿಗಾಗಲಿ ಬುಕ್ಕಾಂಬುದಿಗಾಗಲಿ ಮತ್ತೆಲ್ಲೂ ಹೋಗ್ಲಿಕ್ಕಾಗದೇ ಇದ್ದಾಗ ನಾನು ನನ್ನ ಹತ್ರ ಬರುವಂಥ ಸಾಕಷ್ಟು ಜನ ಭಕ್ತಾದಿಗಳಿಗೆ ಹೇಳುವಂತಹ ಒಂದೇ ಮಾತೇನಪ್ಪ ಅಂತಂದರೆ, ನಿಮಗೇನೇ ಸಮಸ್ಯೆ ಬರಲಿ, ಏನೇ ಕಷ್ಟ ಬರಲಿ, ನೀವು ಎರಡು ಕೆಲಸ ಮಾಡಿ. ಒಂದು, ಮನೆಯಲ್ಲಿಯೇ ಕೂತು ಉಜ್ಜಯಿನಿಯ ಲಿಂಗೈಕ್ಯ ಸಿದ್ಧಲಿಂಗ ಜಗದ್ಗುರುಗಳ ನಾಮಸ್ಮರಣೆ ಮಾಡಿ. ಅದಕ್ಕೂ ನಿಮಗೆ ಇನ್ನೂ ಕಷ್ಟ ಹೋಗಲಿಲ್ಲ ಅಂತಂದರೆ ನೇರವಾಗಿ ರಂಭಾಪುರಿ ಪೀಠಕ್ಕೆ ಹೋಗಿ ಸನ್ನಿಧಿಯವರ ಪಾದ ಹಿಡೀರಿ, ನಿಮ್ಮೆಲ್ಲ ಕಷ್ಟಗಳು ಕೂಡ ಪರಿಹಾರ ಆಗ್ತದೆ ಅನ್ನುವಂಥದ್ದು. ಬಹುಶಃ ಇದಕ್ಕೆ ಸಾಕ್ಷಿ ಅಂತಂದರೆ ಮುಂದಿನ ವರ್ಷ 900 ಪುಟದ ಒಂದು ಗ್ರಂಥ ಬಿಡುಗಡೆ ಆಗ್ತಾ ಇದೆ, ಅಭಯ ನುಡಿಯ ಅದ್ಭುತಗಳು ಅಂತ ಹೇಳಿ. ಅಂದರೆ ಈವರೆಗೆ ಯಾರ್ಯಾರು ಸಮಸ್ಯೆಗಳನ್ನು ಹೊತ್ತು ಬಂದು ಅವರಿಗೆಲ್ಲ ರಂಭಾಪುರಿ ಪೀಠಕ್ಕೆ ಕಳಿಸಿ ಅಥವಾ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರು ಹೆಸರಲ್ಲಿ ಆಶೀರ್ವಾದ ಮಾಡಿ ಏನೆಲ್ಲ ಒಳ್ಳೆಯದಾಗಿದೆ ಅನ್ನುವಂತಹ ಅಂಕಿ ಅಂಶಗಳ ಸಂಪೂರ್ಣ ದಾಖಲೆ ಸಹಿತ 900 ಪುಟದ ಗ್ರಂಥವನ್ನು ಮುಂದಿನ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಬಿಡುಗಡೆ ಮಾಡ್ತಕ್ಕಂತಹದ್ದು. ಬಹುಶಃ ಮಹಾಸನ್ನಿಧಿಯವರ ಅಷ್ಟೊಂದು ಕಾರ್ಯ ಒತ್ತಡದ ನಡುವೆ ಕೂಡ ಇವತ್ತು ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿರ್ತಕ್ಕಂಥದ್ದು. ಬಹುಶಃ ಈ ಮಹಾತಪಸ್ವಿ ಫೌಂಡೇಶನ್ ಅಥವಾ ಮಹಾತಪಸ್ವಿ ಮಹಾಸಂಸ್ಥಾನಕ್ಕೆ ಜಗದ್ಗುರುಗಳವರು ಆಷಾಢ ಮಾಸದ ಕಾರ್ಯಕ್ರಮದಲ್ಲಿ ಅನುಗ್ರಹ ಆಶೀರ್ವಾದ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಸಂಸ್ಥೆ ಬಹಳ ದೊಡ್ಡದಾಗಿ ಬೆಳೀತದೆ ಅಂಥೇಳಿ ಯಾವ ಅಮೃತ ಕ್ಷಣದಲ್ಲಿ ಅಥವಾ ಯಾವ ಆ ಅಮೃತ ಗಳಿಗೆಯಲ್ಲಿ ಮಹಾಸನ್ನಿಧಿಯವರ ವಾಕ್ಸಿದ್ಧಿ ಅನುಸಾರವಾಗಿ ಆಷಾಢ ಮಾಸದಲ್ಲಿ ಆ ಮಾತು ಹೊರಹೊಮ್ಮತೋ ಅದು ಮುಂದಿನ ದಿನಗಳಲ್ಲಿ ಪವಾಡ ಸದೃಶವಾಗಿ ಮಲೇಷಿಯಾ ಮತ್ತು ಸಿಂಗಪೂರ್ಗಳಲ್ಲಿ ನಮ್ಮ ಸಂಸ್ಥೆ ಪ್ರಾರಂಭ ಆಗಿದೆ ಅನ್ನುವಂಥದ್ದು. ಅಂದರೆ ಜಗದ್ಗುರುಗಳು ಕೊಟ್ಟಂತಹ ನುಡಿ, ಜಗದ್ಗುರುಗಳು ಕೊಟ್ಟಂತಹ ಅಭಯ ಎಂದಿಗೂ ಕೂಡ ಸುಳ್ಳಾಗೋದಿಲ್ಲ ಅನ್ನುವಂತಹದ್ದು. ಸಿದ್ಧಲಿಂಗ ಜಗದ್ಗುರುಗಳ ಮಹಿಮೆ ಪವಾಡಗಳನ್ನು ಹೇಳ್ತಾ ಹೋದರೆ ಅದು ಒಂದಲ್ಲ ಎರಡಲ್ಲ, ಸಾವಿರಾರು ಸಾವಿರಾರು ಇದೆ. ಅದು ತಮ್ಮೆಲ್ಲರ ಗಮನಕ್ಕೆ ಕೂಡ ಬಂದಿದೆ. ತಾವೆಲ್ಲ ಇಲ್ಲಿಂದ ಬೇರೆ ಬೇರೆ ಊರುಗಳಿಂದ ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಬಂದಿದ್ದೀರಿ ಅಂತಂದರೆ ಇದಕ್ಕೆ ಎರಡು ಕಾರಣ. ಒಂದು, ಸಿದ್ಧಲಿಂಗ ಜಗದ್ಗುರುಗಳ ಪವಾಡ ನಿಮ್ಮ ಜೀವನದಲ್ಲೂ ಕೂಡ ಆಗಿದೆ. ಎರಡನೇದು, ರಂಭಾಪುರಿ ಜಗದ್ಗುರುಗಳ ಆಶೀರ್ವಾದವನ್ನು ಪಡಿಬೇಕು ಅಂತ ತಾವೆಲ್ಲ ಕೂಡ ಇಲ್ಲಿಗೆ ಬಂದಿದ್ದೀರಿ ಅನ್ನುವಂತಹದ್ದು. ಹಾಗಾಗಿ ಸನ್ನಿಧಿಯವರು ಸಿದ್ಧಲಿಂಗ ಜಗದ್ಗುರುಗಳವರ ಅನುಗ್ರಹ ಆಶೀರ್ವಾದ ಅದೆಷ್ಟಿತ್ತು ಅಂತಂದರೆ ಬೇಡಿದವರಿಗೆ ಬೇಕಾದ್ದನ್ನು ಕೊಡುವಂತಹ ಶಕ್ತಿ ಇತ್ತು. ಶಾಪಾನುಗ್ರಹ ಶಕ್ತಿಯನ್ನು ಹೊಂದಿದ್ರು. ಗುರುವಿನ ಮನಸ್ಸಿಗೆ ನೋವು ಮಾಡಿದಂಥವರು ಅನೇಕ ಕಷ್ಟಗಳಿಗೆ ಒಳಗಾದಂಥವರು ಕೂಡ ಉದಾಹರಣೆ ಇದೆ. ಅದೇ ಗುರುವಿನ ಕಾರುಣ್ಯಕ್ಕೆ ಒಳಗಾದಂಥವರು ಎಷ್ಟೋ ಸಿರಿ ಸಂಪದ ಸುಖಗಳನ್ನು ಪಡೆದಂಥ ಉದಾಹರಣೆಯೂ ಕೂಡ ಇದೆ ಎನ್ನುವಂಥದ್ದು. ಹಾಗಾಗಿ ಶ್ರೀ ಮಹಾತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳು ಅತ್ಯಂತ ಮಹಿಮಾನ್ವಿತರು. ಅವರ ನಾಮ ಅತ್ಯಂತ ಪವಿತ್ರ, ಅದು ಅಮೃತ ಮತ್ತು ಅಕ್ಷಯ.
ನಮಗೆ ಮನೆಯಲ್ಲಿಯೇ ಕೂತು ನಾವು ಆ ಜಗದ್ಗುರುಗಳ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ಹೋದರೆ ನಮ್ಮೆಲ್ಲ ಕಷ್ಟಗಳು ಕೂಡ ಪರಿಹಾರ ಆಗ್ತವೆ ಅನ್ನುವಂಥದ್ದು. ಬಹುಶಃ ಬಹಳಷ್ಟು ಜನಕ್ಕೆ ಗೊಂದಲ, ಅವಧೂತ ಅನ್ನುವಂಥದ್ದು ಏನು, ಯಾಕೆ ಇದು ಬಹಳಷ್ಟು ಜನಗಳಿಗೆ ಅವಧೂತ ಅವಧೂತ ಅನ್ನುವಂಥದ್ದು ಒಂದು ಪರಿಕಲ್ಪನೆ ಇಲ್ಲ. ಅವಧೂತ ಅನ್ನುವಂಥದ್ದು ಯಾವುದೇ ಪಟ್ಟ ಅಲ್ಲ ಅಥವಾ ಯಾವುದೇ ಪೀಠ ಅಲ್ಲ, ಅದು ಯಾವುದೇ ರೀತಿಯಾದಂಥ ಒಂದು ಸ್ಥಾನಮಾನ ಅಲ್ಲ. ಅವಧೂತ ಅನ್ನುವಂಥದ್ದು ಅದು ಒಂದು ಸ್ಥಿತಿ. ಆ ಸ್ಥಿತಿಗೆ ನಮ್ಮ ಮನಸ್ಸು, ನಮ್ಮ ಭಾವನೆ ತಲುಪಿದಾಗ ಅದಕ್ಕೆ ಅದು ಕಾರಣೀಕರ್ತರಾಗ್ತಾರೆ. ಬಹುಶಃ ಆ ದೆಸೆಯಲ್ಲಿ ನನ್ನನ್ನು ಈ ಒಂದು ಅವಧೂತ ಪರಂಪರೆಯೊಳಗೆ ತಂದಂತಹ ನಮ್ಮ ಗುರುಗಳು, ಅಂದರೆ ನನಗೆ ಅವಧೂತ ಮಾರ್ಗವನ್ನು ತೋರಿಸಿಕೊಟ್ಟಂಥವರು ತಮಿಳುನಾಡಿನ ಮೂಕುಪುಡಿ ಸಿದ್ಧರ್ ಅವರು, ರಾಜಯೋಗಿಗಳು, ಶಿವಯೋಗಿಗಳವರು. ಅವರ ಅನುಗ್ರಹ ಆಶೀರ್ವಾದ ಈ ಒಂದು ಮಾರ್ಗಕ್ಕೆ. ಬಹುಶಃ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ, ವೀರಶೈವ ಧರ್ಮದಲ್ಲಿ ಅವಧೂತ ಪರಂಪರೆ ಇದೆಯಾ ಇಲ್ವಾ, ಹೇಗೆ ಏನು ಅಂಥೇಳಿ. ಅದಕ್ಕೆಲ್ಲ ಉತ್ತರ ಅಂತಂದರೆ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಹಾಮ ನಾಗಾರ್ಜುನ್ ಸರ್ ಅವರ ಒಂದು ಅಡಿಯಲ್ಲಿ PhDಗೆ ನಾವು ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದೀವಿ. ಅದರ ಒಂದು ವಿಷಯವೇ ಅವಧೂತ ಪರಂಪರೆ ಮತ್ತು ವೀರಶೈವ ಧರ್ಮ ಅನ್ನುವಂಥದ್ದು. ಯಾಕೆ ಅಂತಂದರೆ ವೀರಶೈವ ಧರ್ಮ ಅನ್ನುವಂಥದ್ದು ಅದು ನಿನ್ನೆ ಮೊನ್ನೆಯದಲ್ಲ. ಜಗದ್ಗುರು ರೇಣುಕಾದಿ ಪಂಚಾಚಾರ್ಯ ತ್ರೇತ ಯುಗದಿಂದಲೂ ಕೂಡ ಹುಟ್ಟಿದಂತಹ ಧರ್ಮ ಇವತ್ತು ಆ ಧರ್ಮ ವಿಶ್ವವ್ಯಾಪಿಯಾಗಿ ವಿಶ್ವಮಾನ್ಯವಾಗಿ ಬೆಳಗ್ತಾ ಇದೆ ಅಂತಂದರೆ ಅದಕ್ಕೆ ಪಂಚಪೀಠಗಳ ಮತ್ತು ಆ ಪೂರ್ವಾಚಾರ್ಯರ ತಪಸ್ಸು ಆ ಶಕ್ತಿಯೇ ಕಾರಣ ಅನ್ನುವಂಥದ್ದು. ಬಹಳಷ್ಟು ಜನ ನಮ್ಮ ಅಖಂಡ ಭಾರತ ಸನಾತನ ಸಂತ ಸಮಿತಿ ಅಂತ ಇದೆ, ಅದರ ರಾಷ್ಟ್ರಾಧ್ಯಕ್ಷರಿಲ್ಲಿದ್ದಾರೆ ಮತ್ತು ಮಾತಾಜಿಯವರಿದ್ದಾರೆ. ನಮ್ಮ ಈ ಅಖಂಡ ಭಾರತ ಸನಾತನ ಸಂತ ಸಮಿತಿಯ ಉದ್ದೇಶ ಏನಪ್ಪ ಅಂತಂದರೆ ದೇಶ ರಕ್ಷಣೆ, ಗೋ ರಕ್ಷಣೆ ಮತ್ತು ನಮ್ಮ ಈ ನೆಲ ಮತ್ತು ಜಲದ ರಕ್ಷಣೆ ಆಗಬೇಕು ಅನ್ನುವಂಥದ್ದು. ಪ್ರತಿಯೊಂದು ರಾಜ್ಯಗಳಲ್ಲೂ ಕೂಡ ಒಂದು ರಾಜ್ಯಾಧ್ಯಕ್ಷರನ್ನು ನೇಮಿಸಿ ಆ ರಾಜ್ಯಾಧ್ಯಕ್ಷರಿಗೆ ಅಲ್ಲಿರುವಂಥ ಸ್ಥಳೀಯ ಸಮಸ್ಯೆಗಳನ್ನು ಗುರುತಿಸಿ ಅಲ್ಲಿರುವಂಥ ನಮ್ಮ ಸನಾತನ ಧರ್ಮ ಮತ್ತು ಸಂಸ್ಕೃತಿ ಆಚಾರ ವಿಚಾರಗಳನ್ನು ಉಳಿಸುವಂಥ ಕಾರ್ಯ ನಮ್ಮ ಅಖಂಡ ಸನಾತನ ಸಮಿತಿ ಬೆಳೀತಾ ಇದೆ. ಅದು ಕೇವಲ ಒಂದು ರಾಜ್ಯಕ್ಕಲ್ಲ, ಎಲ್ಲ ರಾಜ್ಯಗಳಲ್ಲೂ ಇದೆ. ಅದೇ ರೀತಿ ಈ ಒಂದು ಸುಸಂದರ್ಭದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರಿಂದ ಹಂಪಸಾಗರದ ಶ್ರೀಗಳಿಗೆ ಕರ್ನಾಟಕದ ರಾಜ್ಯಾಧ್ಯಕ್ಷರಾಗಿ ಅಖಂಡ ಭಾರತ ಸನಾತನ ಸಮಿತಿಯನ್ನು ನೇಮಿಸಿ ಅವರಿಗೆ ನಿಯುಕ್ತಿ ಪತ್ರವನ್ನು ಕೂಡ ಜಗದ್ಗುರುಗಳ ಕಡೆಯಿಂದ ಕೊಡಿಸಿದೆ. ಅಂದರೆ ಹೀಗೆ ಅನೇಕ ಧರ್ಮ ಕಾರ್ಯಗಳನ್ನು ನಮ್ಮ ಸಂಸ್ಥೆ ಮಾಡ್ತಾ ಹೋಗ್ತಾ ಇದೆ ಅನ್ನುವಂಥದ್ದನ್ನು ತಿಳಿಸ್ತಾ ಸನ್ನಿಧಿಯವರ ಆಶೀರ್ವಚನಕ್ಕೆ ನಾವು ನೀವೆಲ್ಲ ಕೂಡ ಕಾಯ್ತಾ ಇದ್ದೇವೆ. ಹೆಚ್ಚು ಸಮಯ ಆಗಿದೆ, ತಮಗೆಲ್ಲ ಗೊತ್ತಿದೆ ಸಂಸ್ಥೆ ಏನೆಲ್ಲ ಸಾಧನೆಗಳನ್ನು ಮಾಡಿದೆ ಅಂತ ಹೇಳಿ. ಅದನ್ನು ಪುನಃ ಪುನಃ ಹೇಳುವುದರಲ್ಲಿ ಯಾವುದು ಕೂಡ ಅರ್ಥ ಇಲ್ಲ. ಆದರೆ ಕೊನೆಯಲ್ಲಿ ಒಂದೇ ಮಾತು ಹೇಳ್ತೀನಿ, ಇವತ್ತು ನಾವೇನಾದರೂ ಆಗಿದ್ದರೆ, ಇವತ್ತು ನಾವೇನಾದರೂ ಬೆಳೆದಿದ್ರೆ, ಇವತ್ತು ನಮಗೇನಾದರೂ ಸಿಕ್ಕಿದ್ರೆ ಅದು ಎಲ್ಲವೂ ರಂಭಾಪುರಿ ಜಗದ್ಗುರುಗಳ ಭಿಕ್ಷೆ ಅನ್ನುವಂಥದ್ದನ್ನು ನಾನು ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಅವರೇ ಅಮೃತ ಹಸ್ತವನ್ನು ಇಟ್ಟು ನೀನು ಕಲಿತೀಯ, ನೀನು ಸಾಧಿಸ್ತೀಯ ಅಂತ ಹೇಳಿದಂಥ ಆ ಕ್ಷಣ ಇವತ್ತಿಗೂ ಕೂಡ ನಮಗೆ ನೆನಪಿದೆ. ಹಾಗಾಗಿ ಜಗದ್ಗುರುಗಳು ಅನುಮತಿ ಕೊಟ್ಟರೆ ಪ್ರತಿ ವರ್ಷ ಆಷಾಢ ಮಾಸ ಇಷ್ಟಲಿಂಗ ಮಹಾಪೂಜೆ, ಇನ್ನು ಮುಂದೆ ಜಗದ್ಗುರುಗಳು ಅನುಗ್ರಹ ಕೊಟ್ಟರೆ ಪ್ರತಿ ವರ್ಷ ಕಾರ್ತಿಕ ಮಾಸ ನಮ್ಮ ಸಂಸ್ಥೆಯಿಂದ ಹರಿಹರದಲ್ಲಿ ಧರ್ಮಸಭೆ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ. ಹಾಗಾಗಿ ವರ್ಷಕ್ಕೆ 2 ಬಾರಿ ನಮ್ಮ ಊರಿಗೆ ಜಗದ್ಗುರು ಮಹಾಸನ್ನಿಧಿಯವರ ಆ ದಿವ್ಯ ಚರಣಗಳು ಆಗಮಿಸಿ ನಮ್ಮನ್ನೆಲ್ಲ ಹರಸಿ ಹರಸಿ ಪುನೀತರನ್ನಾಗಿ ಮಾಡಲಿ ಅಂತ ಹೇಳ್ತಾ, ಜಗದ್ಗುರು ಮಹಾಸನ್ನಿಧಿಯವರ ಬಗ್ಗೆ ಹೇಳ್ತಾ ಹೋದರೆ ಭಾವುಕರಾಗ್ತೇನೆ. ಯಾಕಂತಂದರೆ ಅವರಲ್ಲಿ ಎಷ್ಟು ಶಕ್ತಿ ಇದೆ ಅಂತಂದರೆ ಒಂದೇ ಉದಾಹರಣೆ ಹೇಳಲೇಬೇಕು, ಹೇಳ್ಬಿಡ್ತೇನೆ. ನಮ್ಮ ತಂದೆಯವರು ಯಾವುದೋ ಒಂದು ಕಾರ್ಯದ ನಿಮಿತ್ತ ಶ್ರೀಪೀಠಕ್ಕೆ ಹೋಗಿದ್ರು. ಆಗ ಇದ್ದಕ್ಕಿದ್ದ ಹಾಗೆ ರಾತ್ರಿ ಅವರಿಗೆ ಆರೋಗ್ಯದಲ್ಲಿ ಅತ್ಯಂತ ವ್ಯತ್ಯಾಸ ಆಯಿತು. ಅಲ್ಲಿಂದ ಪೀಠಕ್ಕೆ ಬರುವ ತುಂಬ ದೊಡ್ಡದಾದಂಥ ಆರೋಗ್ಯ ಸಮಸ್ಯೆ, ಹೃದಯ ಸಂಬಂಧಿ ಸಮಸ್ಯೆ ಬಂತು. ಆ ಸಂದರ್ಭದಲ್ಲಿ ಜಗದ್ಗುರುಗಳಿಗೆ ವಿಷಯ ತಿಳಿತು. ಜಗದ್ಗುರುಗಳು ತಾವಾಗೆ ಬಂದು ನಮ್ಮ ತಂದೆಯವರ ಎದೆ ಮೇಲೆ ಕೈ ಆಡಿಸಿ, ಏನೂ ಆಗಲ್ಲ ಪಾಟೀಲ್ರೇ, ಧೈರ್ಯವಾಗಿರಿ, ನಾನಿದ್ದೀನಿ ಅಂಥೇಳಿ ಅಭಯ ಕೊಟ್ಟರು. ರಾತ್ರಿ 12 ಗಂಟೆ ಆಗಿತ್ತು ಅನ್ಸುತ್ತೆ ಅವಾಗ. ಜಗದ್ಗುರುಗಳ ಆ ಅಭಯ ಆಶೀರ್ವಾದ ಏನಿದೆ, ಬಾಳೆಹೊನ್ನೂರು ಪೀಠದಿಂದ ಹರಿಹರಕ್ಕೆ ನಮ್ಮ ತಂದೆಯವರು ಬಸ್ಸಲ್ಲಿ ಬಂದಿದ್ದಾರೆ. ನೋಡಿ, ವಿಚಾರ ಮಾಡಿ, ಒಂದು ಹೃದಯ ಸಂಬಂಧಿ ಸಮಸ್ಯೆ ಇದ್ದರೆ ಸ್ವಲ್ಪ ದೂರ ಹೋಗೋದು ಕೂಡ ಸಮಸ್ಯೆ. ಆದರೆ ಬಾಳೆಹೊನ್ನೂರು ಪೀಠದಿಂದ ಹರಿಹರಕ್ಕೆ ನಮ್ಮ ತಂದೆಯವರು ಯಾವುದೇ ಒಂದು ಕಿಂಚಿತ್ತು ತೊಂದರೆ ಇಲ್ಲದಂಗೆ ಬಂದು ಸುರಕ್ಷಿತವಾಗಿ ಮನೆಯನ್ನು ಸೇರಿ ವೈದ್ಯರ ಉಪಚಾರದಿಂದ ಸಂಪೂರ್ಣವಾಗಿ ಗುಣಮುಖರಾದರು ಅಂತಂದರೆ ಅದು ರಂಭಾಪುರಿ ಜಗದ್ಗುರುಗಳವರ ಕಾರುಣ್ಯ ಅನ್ನುವಂಥದ್ದು. ಇಂತಹದ್ದು ಸಾಕಷ್ಟಿದೆ, ಬಹಳಷ್ಟಿದೆ, ಹೇಳ್ತಾ ಹೋದರೆ ಸಾಕಷ್ಟಿದೆ. ನಮ್ಮ ಇಲ್ಲೇ ದಾವಣಗೆರೆಯಲ್ಲಿ ನಮ್ಮ ಆತ್ಮೀಯರೊಬ್ಬರು ಇದ್ದಾರೆ, ಯೋಗೇಶ್ ಕುಮಾರ್ ಅಂತ ಹೇಳಿ. ಅವರಿಗೆ ಸಂತಾನ ಫಲ ಆಗಿರಲಿಲ್ಲ ಸುಮಾರು ವರ್ಷಗಳಿಂದ. ನಮ್ಮ ಹತ್ರ ಬಂದಾಗ ನಾವು ಅವಾಗ ಯಾವುದೋ ಅನುಷ್ಠಾನದಲ್ಲಿದ್ವಿ. ಆ ಸಂದರ್ಭದಲ್ಲಿ ಇಲ್ಲ, ನಾವೀಗ ಉಡಿ ತುಂಬಲಿಕ್ಕಾಗಲ್ಲ, ನೀವು ಸೀದಾ ರಂಭಾಪುರಿ ಪೀಠಕ್ಕೆ ಹೋಗ್ರಿ, ಶ್ರಾವಣ ಮಾಸದಲ್ಲಿ ಜಗದ್ಗುರುಗಳು ಪೀಠದ ಮೇಲೆ ಲಿಂಗ ಪೂಜೆನ ಮುಗಿಸ್ತಾರೆ, ಅವ್ರ ಕಡೆಯಿಂದ ನೀವು ಉಡಿಯನ್ನು ತುಂಬಿಸ್ಕೊಳ್ರಿ, ಖಂಡಿತ ಸಂತಾನ ಆಗ್ತದೆ ಅಂಥೇಳಿ. ಅವರು ಪೀಠಕ್ಕೆ ಬಂದು ಉಡಿಯನ್ನು ತುಂಬಿಸಿಕೊಂಡು ಜಗದ್ಗುರು ಮಹಾಸನ್ನಿಧಿಯವರಿಂದ ಮಂತ್ರಾಕ್ಷತೆಯನ್ನು ಪಡೆದ ನಂತರ ಆಗಿದ್ದ ಪವಾಡ ಏನಪ್ಪ ಅಂದರೆ 2 ಅವಳಿ ಜವಳಿ ಮಕ್ಕಳು ಅವರಿಗೆ ಹುಟ್ಟಿರ್ತಕ್ಕಂಥದ್ದು. ಇಂತಹ ಒಂದು ಎರಡಲ್ಲ, ಸಾವಿರಾರು ಸಾವಿರಾರು ನಿದರ್ಶನಗಳನ್ನು ನಾನು ಕೊಡಬಹುದು, ಆದರೆ ಸಮಯ ಇಲ್ಲ ಅನ್ನುವಂಥದ್ದು. ಈ ದಸೆಯಲ್ಲಿ ನೀವೆಲ್ಲ ಇಲ್ಲಿ ಏನು ಸೇರಿದ್ದೀರಿ, ನಮ್ಮ ಶಾಖೆಯ ಬೆಂಗಳೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, harihar, ಬಾದಾಮಿ, ಕಳಸ, ಲಕ್ಷ್ಮೇಶ್ವರ ಎಲ್ಲ ಕಡೆಯಿಂದ ಬಂದಿದ್ದೀರಿ, ಹೈದರಾಬಾದು, ಹೊಸೂರು ಎಲ್ಲ ಕೂಡ ಬಂದಿದ್ದೀರಿ. ಇವತ್ತು ನಿಮ್ಮ ಎಲ್ಲ ಜನ್ಮ ಜನ್ಮಾಂತರದ ಕರ್ಮ ಫಲ ಹರಿತದೆ. ಯಾಕೆ ಅಂದರೆ ನೀವು ರಂಭಾಪುರಿ ಜಗದ್ಗುರುಗಳ ಪಾದವನ್ನು ಸ್ಪರ್ಶಿಸ್ತಾ ಇದ್ದೀರಿ ಅಂತ ಹೇಳಿ. ಬಹುಶಃ ನೀವ್ಯಾರು ಕೂಡ ನಾನು ಇದಕ್ಕೆ ಕುಂಭಮೇಳಕ್ಕೆ ಹೋಗಲಿಲ್ಲ, ತ್ರಿವೇಣಿ ಸಂಗಮದಲ್ಲಿ ಮುಳುಗಲಿಲ್ಲ, ನನಗೆ ಆ ಯೋಗ ಇಲ್ಲ ಅಂತ ಭಾಳಷ್ಟು ಜನಗಳಿಗೆ ಕೊರಗಿರ್ಬೋದು. ಚಿಂತೆ ಮಾಡಬೇಡಿ. ಇಡೀ ತ್ರಿವೇಣಿ ಸಂಗಮವೇ ಹೇಗೆ ಅಲ್ಲಿ ಗಂಗೆ, ಯಮುನೆ, ಸರಸ್ವತಿ ಸಮ್ಮಿಲನ ಆಗಿ ಎಲ್ಲರ ಪಾಪವನ್ನು ತೊಳಿತಾ ಇದ್ದಾಳೋ, ಇವತ್ತು harihar ಮಹಾನಗರಕ್ಕೆ ಸಿದ್ಧಲಿಂಗ ಜಗದ್ಗುರುಗಳ ತಪಶಕ್ತಿ, ರಂಭಾಪುರಿ ವೀರಗಂಗಾಧರ ಜಗದ್ಗುರುಗಳವರ ಕರ್ತೃತ್ವ ಶಕ್ತಿ, ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತರಾಧ್ಯರವರ ಕವಿತ್ವ ಶಕ್ತಿ, ಈ ಮೂರು ತ್ರಿಶಕ್ತಿಗಳು ಒಂದಾಗಿ ಸಂಗಮ ಆಗಿದೆ. ಅದು ರಂಭಾಪುರಿ ಮಹಾಸನ್ನಿಧಿಯವರಿಂದ ಅವರ ಪಾದವನ್ನು ಮುಟ್ಟಿ ನಮ್ಮ ಜನ್ಮ ಜನ್ಮಾಂತರದ ಕರ್ಮ ಕಳೆಯನ್ನು ನಾವಿವತ್ತು ಕಳ್ಕೊಳ್ಳೋಣ.
ಮತ್ತೆ ಮತ್ತೆ ನಮ್ಮ ಸಂಸ್ಥೆಗೆ ಈ ಭಾಗ್ಯ ಮಹಾಸನ್ನಿಧಿಯವರು ಕರುಣಿಸಲಿ, ಮತ್ತೆ ಮತ್ತೆ ನಮ್ಮ ಸಂಸ್ಥೆಗೆ ಈ ಅನುಗ್ರಹ ಆಶೀರ್ವಾದವನ್ನು ಮಾಡಲಿ. ಇನ್ನಷ್ಟು ಹೆಚ್ಚು ನಾವು ವೀರಶೈವ ಧರ್ಮ ಪರಂಪರೆಯ ಪಂಚಪೀಠಗಳ ಇತಿಹಾಸಗಳನ್ನು ಮುಗಿಲೆತ್ತರಕ್ಕೆ ಬೆಳೆಸುವಂತಹ ಶಕ್ತಿ ನಮಗೆ ಸನ್ನಿಧಿಯವರು ಕೊಡಲಿ ಅಂತ ಹೇಳ್ತಾ, ಸಾಕಷ್ಟು ಜನ ಕೇಳ್ತಾರೆ, ಅವಧೂತ ಪರಂಪರೆ ಅಂದರೆ ಬೇರೆ ಅಲ್ವಾ, ಇದು ಬೇರೆ ಅಲ್ವಾ? ಇಲ್ಲ, ನಾವು ಯಾವುದೇ ಏನನ್ನೇ ಮಾಡಿದರೂ ಕೂಡ ಒಂದೇ ಪಂಚಪೀಠಗಳ ತತ್ವ ಮತ್ತು ಪಂಚಾಚಾರ್ಯರ ಆಶೀರ್ವಾದವನ್ನು ಬಿಟ್ಟು ನಮ್ಮ ಸಂಸ್ಥೆ ಇಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಪಂಚಪೀಠಗಳನ್ನು ನೆಲೆ, ಪಂಚಪೀಠಗಳ ತತ್ವ ಆದರ್ಶ, ಜಗದ್ಗುರುಗಳ ಆಶೀರ್ವಾದ, ವೀರಶೈವ ಧರ್ಮ ಅನ್ನತಕ್ಕಂಥದ್ದನ್ನು ಯಾವತ್ತೂ ಕೂಡ ನಮ್ಮ ಸಂಸ್ಥೆ ಬಿಟ್ಟಿಲ್ಲ, ಬಿಡೋದಿಲ್ಲ. ಅದನ್ನು ಮನೆ ಮನೆಗೆ, ಯುಗ ಯುಗಕ್ಕೆ, ಜೊತೆಗೆ ದೇಶ ವಿದೇಶಗಳಲ್ಲೂ ಕೂಡ ಇವತ್ತು ಪಸರಿಸ್ತಾ ಇದೆ. ಜಗದ್ಗುರು ಮಹಾಸನ್ನಿಧಿಯವರಿಗೆ ಒಂದು ಸಣ್ಣ ಅರಿಕೆ ಏನಪ್ಪ ಅಂತಂದರೆ, ಮಲೇಷ್ಯಾ ಸಿಂಗಾಪುರಲ್ಲಿ ಏನೋ ಪ್ರಾರಂಭ ಆಯ್ತಲ್ವ ನಮ್ಮ ಸಂಸ್ಥೆ, ಅವರಿಗೂ ಕೂಡ ಲಿಂಗ ದೀಕ್ಷೆಯನ್ನು ಕೊಟ್ಟು ಅವ್ರಿಗೂ ಕೂಡ ಅವ್ರ ಮನೆಯಲ್ಲಿ ಸಿದ್ಧಲಿಂಗ ಜಗದ್ಗುರುಗಳ ನಾಮಾವಳಿಯನ್ನು ಬರೀಲಿಕ್ಕೆ ಕೊಟ್ಟಿದ್ದೀವಿ. ಅವರು ನಿತ್ಯ ಪೂಜೆ ಮಾಡ್ಕೊಳ್ತಾ ಇದ್ದಾರೆ, ನಿತ್ಯ ನಾಮಾವಳಿಯನ್ನು ಬರೀತಾ ಇದ್ದಾರೆ. ಅಂದರೆ ದೇಶ ವಿದೇಶಗಳಲ್ಲೂ ನಮ್ದು ಒಂದೇ ಕನಸು, ಪಂಚಪೀಠಗಳು ಬೆಳಗಬೇಕು, ವೀರಶೈವ ಧರ್ಮ, ವೀರಶೈವ ಧರ್ಮದ ಪತಾಕೆ ಮುಗಿಲೆತ್ತರಕ್ಕೆ ಹಾರಬೇಕು ಅಂತಕ್ಕಂಥದ್ದೇ ಈ ಮಹಾತಪಸ್ವಿ ಫೌಂಡೇಶನ್ನ ಒಂದು ಧ್ಯೇಯೋದ್ದೇಶ ಅನ್ನುವಂಥದ್ದು. ಆದರೆ ಇಲ್ಲಿ ಯಾವುದೇ ಜಾತಿ ಮತ ಧರ್ಮಗಳನ್ನು ನಾವು ನೋಡದೆ ಎಲ್ಲ ನಮ್ಮವರು, ನೊಂದ ಎಲ್ಲ ಜೀವ ನನ್ನದೆಂಬ ಭಾವ ಅನ್ನುವಂಥ ಮಾತನ್ನು ನಮ್ಮ ಸಂಸ್ಥೆ ಹೊಂದಿದೆ ಅಂತ ಹೇಳ್ತಾ, ಈ ನಮ್ಮ ಸಂಸ್ಥೆ ಒಂದು ವೇದಿಕೆ ವಿಶೇಷ ಏನಪ್ಪ ಅಂತಂದರೆ, ಪ್ರತಿ ವರ್ಷವೂ ಕೂಡ ಒಂದೊಂದು ಪವಾಡ ಆಗಿದೆ. ಮೊದಲನೇ ವರ್ಷದ ವಾರ್ಷಿಕೋತ್ಸವ ಬಿಜಾಪುರದ ತೊರವಿಯಲ್ಲಾದಾಗ ಅಲ್ಲಿ ಒಬ್ಬರು ಗಣ್ಯ ವ್ಯಕ್ತಿಗಳು ಬಂದರು. ಅಲ್ಲಿಯ ಆಶೀರ್ವಚನದಲ್ಲಿ ಅವರಿಗೆ ಆಶೀರ್ವಾದ ಮಾಡಿದಾಗ ಅವರು ಸಾಕಷ್ಟು ರಾಜಕೀಯ ಉನ್ನತವಾಗಿ ಬೆಳೆದರು. ಎರಡನೇ ವರ್ಷದ ಕುದುರೆ ಸಾಲ್ವಾಡ್ಗಿ ಹೂವಿನ ಹಿಪ್ಪರಿಗೆ ಹತ್ರ ಅಲ್ಲಿ ಪ್ರಸ್ತುತ MLA ಇದ್ದಾರೆ, ಯಾರಪ್ಪ ಅಂತಂದ್ರೆ ರಾಜು ಪಾಟೀಲ್ ಅಂಥೇಳಿ. ಅವರು ಅವಾಗ ರಾಜಕೀಯಕ್ಕಾಗಿ ಆಶೀರ್ವಾದಕ್ಕೆ ಬಂದಿದ್ದರು. ಅವರಿಗೆ ಹೇಳಿದ್ವಿ, ಮುಂದಿನ ದಿನಗಳಲ್ಲಿ ನೀವು ದೊಡ್ಡ ಸ್ಥಾನಕ್ಕೆ ಹೋಗ್ತೀಯ, ರಾಜಕೀಯಕ್ಕೆ ನೀವು ಬೆಳಿತೀಯ ಅಂತ. ಅವರು ಕೂಡ ಇವತ್ತಿದ್ದಾರೆ. ಆರನೇ ವರ್ಷ ವಾರ್ಷಿಕೋತ್ಸವಕ್ಕೆ ನಮ್ಮ ಸನ್ಮಾನ್ಯ BP Harish sir ಅವರಿಗೆ ಅನುಗ್ರಹ ಆಗಿತ್ತು. ನಾಲ್ಕನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಪ್ರಸ್ತುತ ಲಕ್ಷ್ಮೇಶ್ವರದ MLA Chandru Lamani ಅವರಿಗೆ ನಾವು ಆಶೀರ್ವಾದ ಮಾಡಿರ್ತಕ್ಕಂಥದ್ದು. ಏಳನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಯಾರು ಶ್ರೀಮತಿ ತಾರಾ ಅನುರಾಧ ಅವರು, ನಮ್ಮ ಚಲನಚಿತ್ರ ನಟಿ, ಅವರಿಗೆ ಗೌರವ ಡಾಕ್ಟರೇಟ್ ಸಿಗತ್ತೆ ಅಂತ ಹೇಳಿ ಜಗದ್ಗುರು ಸಿದ್ಧಲಿಂಗ ಜಗದ್ಗುರು ಅನುಗ್ರಹ ಕೊಟ್ಟಿದ್ದು, ಅದರಂತೆ ಅವರಿಗೆ ಗೌರವ ಡಾಕ್ಟರೇಟ್ಗಳು ಸಿಕ್ಕಿರ್ತಕ್ಕಂಥದ್ದು. ಹೀಗೆ ಪ್ರತಿ ವರ್ಷವೂ ಕೂಡ ಈ ವೇದಿಕೆ ಸಾಕಷ್ಟು ಪವಾಡಗಳನ್ನು, ಸಾಕಷ್ಟು ವಿಸ್ಮಯಗಳನ್ನು ಸೃಷ್ಟಿಸ್ತಕ್ಕಂಥ ಸಂಸ್ಥೆ ಶ್ರೀ ಮಹಾತಪಸ್ವಿ ಫೌಂಡೇಶನ್. ಜಗದ್ಗುರುಗಳಲ್ಲಿ ಅರಿಕೆ ಮಾಡ್ತೇನೆ, ಇನ್ನಿಷ್ಟು ಯುವ ಮುಖಂಡರು, ಯುವ ರಾಜಕಾರಣಿಗಳು ಕೂಡ ಇವತ್ತು ಈ ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ಮುಂದಿನ ದಿನಗಳಲ್ಲಿ ಭವ್ಯದ ಬೆಳಕು ಈ ಸಂಸ್ಥೆ ಈ ಜಗದ್ಗುರುಗಳ ಅನುಗ್ರಹದ ಕರುಣಿಸಲಿ, ಅವರು ಕೂಡ ರಾಜಕೀಯದಲ್ಲಿ ಉತ್ತರೋತ್ತರವಾಗಿ ಬೆಳೆದು ಅಭಿವೃದ್ಧಿಯನ್ನು ಕಾಣಲಿ ಅಂತ ಹಾರೈಸ್ತಾ ಪ್ರಾರ್ಥನೆ ಮಾಡ್ತಾ, ನಮ್ಮ ಸನ್ಮಾನ್ಯ BP Harish sir ಅವರಿಗೆ ಇನ್ನಷ್ಟು ಹೆಚ್ಚಿನ ಶಕ್ತಿ ಬರುತ್ತೆ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅವರು ಪ್ರಾಜ್ವಲ್ಯಮಾನವಾಗಿ ಬೆಳೆದು ಬರ್ತಾರೆ ಅನ್ನುವತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ತಿಳಿಸ್ತಾ, ಜಗದ್ಗುರುಗಳ ಆಶೀರ್ವಾದ ಇದೆ, ಯಾವತ್ತು ಜಗದ್ಗುರುಗಳ ಆಶೀರ್ವಾದ ಇದೆ, ನಾವು ಯಾವತ್ತೂ ಕೂಡ ಸೋಲಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ನಮ್ಮ ನೇತೃತ್ವ ನುಡಿಗೆ ವಿರಾಮ ಕೊಡ್ತಾ ಇದ್ದೀವಿ. ಮಾತನಾಡೋದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯಮಾಡಿ ಅದನ್ನು ಸನ್ನಿಧಿಯವರು ಕ್ಷಮಿಸಬೇಕು ಅನ್ನುವಂಥದ್ದನ್ನು ತಿಳಿಸ್ತಾ, ಯಾವತ್ತೂ ಕೂಡ ಗುರುವಾಗಿ ನಾನು ಜಗದ್ಗುರುಗಳ ಮುಂದೆ ಕೂತಿಲ್ಲ. ಇವತ್ತು ಗುರುವಾಗಿ ಏನೋ ಗುರುಗಳು ಗುರುಗಳು ಅಂತ ಕರೀತಾರೆ, ಕೂತಿದ್ದೀನಿ. ದಯಮಾಡಿ ಅದನ್ನು ಮನ್ನಿಸ್ಬೇಕು. ನಾನು ಯಾವತ್ತಿದ್ರೂ ಕೂಡ ನಿಮ್ಮ ಪಾದದ ಧೂಳು, ನಿಮ್ಮ ಪಾದದಲ್ಲೇ ಇರ್ತೀನಿ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೇನೆ. ನಮಸ್ತೆ.